ಅವರು ಏನು ಫುಲ್ಲು ದಂಧೆ ನಡೀತಾ ಇದೆ ಅಂತ ಹೇಳಿ ಟ್ರಾನ್ಸ್ಫರ್ಸ್ ನಮ್ಮ ಜಿಲ್ಲೆನೂ ಸೇರಿಸಿ ಇಡೀ ರಾಜ್ಯದಲ್ಲಿ ಅಂತೇಳಿ ನಮ್ಮ ಜಿಲ್ಲೆಯ ಉಲ್ಲೇಖ ಮಾಡಿದ್ದಾರೆ ಮೋಸ್ಟ್ಲಿ ಇವರು ಅಪ್ಪರ್ ಮುಖ್ಯಮಂತ್ರಿಗಳಿದ್ದಾಗ ತಮ್ಮ ಇದೇ ಕೆಲಸ ಮಾಡಿದ್ರು ಇರಬೇಕು ಆ ಚಾಳನೆ ನಮಗೂ ಇದೆ ಅಂತಕ್ಕಂಥದ್ದು ಭಾವನೆ ಏನಾದರೂ ಹೇಳೋದಾದ್ರೆ ಸುಮ್ ಸುಮ್ಮನೆ ಭಾಷಣ ಮಾಡೋದಾದ್ರೆ ಅದಕ್ಕೆ ಯಾವುದೇ ಥರದ ಒಂದು ಪ್ರೂಫ್ ಇಲ್ಲದೆ ಯಾವುದೇ ಥರ ವಿಚಾರಗಳಿಲ್ಲ ಸುಮ್ಮನೆ ಏನೋ ಒಂದು ಹೇಳಬೇಕಲ್ಲ ಒಂದು ಸರ್ಕಾರದ ಮೇಲೆ ಅಂತ ಹೇಳಿದ್ರೆ ಮನೆ ರಾಘವೇಂದ್ರ ನಿಮ್ಮ ಅಪ್ಪವ್ರು ಯಾಕೆ ಜೈಲಿಗೆ ಹೋದರು ಅಂತ ಹೇಳಿ ನೀವು ಹೇಳಬೇಕಾಗತ್ತೆ ಯಾಕೆಂದ್ರೆ ನಾನು ಒಬ್ಬ ಉಸ್ತುವಾರಿ ಸಚಿವ ಇರಲಿ ನನ್ನ ಜವಾಬ್ದಾರಿ ಇರ್ತದೆ ಏನೇ ತೀರ್ಮಾನಗಳನ್ನು ತಗೊಂಡ್ರು ಕೂಡ ಇಲ್ಲಿಯ ಜನರಿಗೆ ಸಹಕಾರ ಆಗ್ತಕ್ಕಂಥದ್ದು ಸರ್ಕಾರ ಸರ್ಕಾರ ನಿಮ್ದು ಅಲ್ಲ ರಾಘವೇಂದ್ರ ನೀವು ವಿರೋಧ ಪಕ್ಷದಲ್ಲಿ ಇದ್ದೀರಿ ನೀವು ಕುತ್ಕೊಂಡು ಜೋಗಕ್ಕೆ ಹೋದಾಗ ಟೀಕಾ ಟಿಪ್ಪಣಿ ಮಾಡೋದು ಕೂಲಿಂಗ್ ಗ್ಲಾಸು ಅಂತ ಜೋಗಕ್ಕೆ ನೀವು ನಿಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ ಮಧು ನಮ್ಮ ಅಪ್ಪನ ಮನೆಯಿಂದ ಏನು ತಂದಿಲ್ಲ ಇದನ್ನ ಕುತ್ಕೊಂಡು ಯಾವನು ಟೀಕಾ ಟಿಪ್ಪಣಿ ಮಾಡ್ತಕ್ಕಂಥದ್ದಲ್ಲ ಬಂಗಾರಪ್ಪ ಯಾವಾಗಲೂ ಯಾವಾಗ್ಲೂ ಕನ್ಸು ಕಟ್ಟಿದ್ರು ಇವ್ರ ಹಣ ಇವ್ರ ಮನೆಯಿಂದ ತಂದಿಲ್ಲ ಈಗ ಸಿಗಂದು ಗ್ರಿಡ್ಜ್ ಹಬ್ಬ ಎಷ್ಟು ವರ್ಷದಿಂದ ಈಗ ಫಿನಿಶ್ ಆದ ತಕ್ಷಣ ಇಲ್ಲ ನಾನು ಮಾಡಿಸಿದ್ದು ನಾನು ಮಾಡಿಸಿದ್ದು ಯಾಕೆ ನೀನೇ ಮಾಡ್ಸಿರೋದು ಆಯ್ತು ನೀವೇ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ದುಡ್ಡು ಕೊಟ್ರಿ ನಮ್ಮ ಲೆಕ್ಕ ಕೊಟ್ಟಿದ್ದೀರಾ ಕೇಳಿದಿರಾ ನೀವು ಯಾರಾದರೂ ಶಿವಮೊಗ್ಗದಿಂದ ಎಷ್ಟು ಟ್ಯಾಕ್ಸ್ ಹೋಗಿದೆ ರಾಜ್ಯ ಸರ್ಕಾರದ ಬೊಕ್ಕಸದ ಮೂಲಕ ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಎಷ್ಟು ನೀವು ಅನ್ನೋ ಯೋಗ್ಯತೆ ಇದೆಯಾ ನಿಮಗೆ ಕೂತ್ಕೊಂಡು ಇಲ್ಲಿ ದಂಧೆ ಮಾಡ್ತಾರೆ ಇದನ್ನ ಏನು ಟ್ರಾನ್ಸ್ಫರ್ ದಂಧೆ ಅವೆಲ್ಲ ನಿಮಗೆ ಕೆಟ್ಟ ಚಾಳಿ ಇರಬಹುದು ನೀವೆಲ್ಲ ಮಾಡಿ ಮಾಡಿ ಅಭ್ಯಾಸ ಆಗಿ ನಿಮ್ಮನ್ನು ಹೀನಾಯವಾಗಿ ಇವತ್ತು ಜನರು ಇವತ್ತು ರಾಜ್ಯಮಟ್ಟದಲ್ಲಿ ಸೋಲಿಸಿದ್ದಾರೆ ಸುಮ್ಮನೆ ಕೂತ್ಕೊಂಡು ಒಂದು ಸರ್ಕಾರದ ಸ್ವೇತಾಚಾರಕ್ಕೆ ಬಂದು ಭಾಷಣ ಮಾಡೋದಿದೆಯಲ್ಲ ರಾಘವೇಂದ್ರ ನಿಲ್ಲಿಸಬೇಕಾಗ್ತದೆ ಅದನ್ನು ಮತ್ತೆ ನಾವು ಇನ್ನೂ ಕೆದಕಬೇಕಾಗತ್ತೆ ಯಾರ್ಯಾರು ಜೈಲಿಗೆ ಹೋದ್ರು ಯಾಕೆ ಹೋದ್ರು ಏನೇನು ಕೇಸ್ಗಳಿದಾವೆ ನಿಮ್ಮ ಮೇಲೆ ನೀವು ಎಲ್ಲಿಂದ ಎಲ್ಲಿಗೆ ಬಂದ್ರಿ ಮುನ್ಸಿಪಾಲ್ಟಿಯಿಂದ ಎಲ್ಲಿಗೆ ಬಂದ್ರಿ ಅದನ್ನೆಲ್ಲ ವಿಚಾರ ತೆಗಿಬೇಕಾಗತ್ತೆ ಅದಕ್ಕೆ ಹುಷಾರಾಗಿರ್ಬೇಕು ನನ್ನ ಒಂದು ಉಸ್ತುವಾರಿ ಸಚಿವನಾಗಿ ಯಾವುದೇ ಥರದ ನೀವು ಮಾತಾಡಬೇಕಾದ್ರೆ ಒಂದು ವಿಚಾರಗಳನ್ನ ಇಟ್ಕೊಂಡು ಮಾತಾಡಬೇಕು ಈಗಲೂ ಕೂಡ ಮಾಡಿದ್ದಾರೆ ಕೆಲವರಿಗೆ ಆಫೀಸರ್ಸಿಗೆ ಕೇಳಿದ್ದಾರೆ ಅವರು ವಿಚಾರಗಳನ್ನು ಅವ್ರನ್ನೆಲ್ಲ ಪಟ್ಟಿಂಗ್ನೆಲ್ಲ ಬಿಟ್ಟು ನನ್ನ ಹತ್ರ ಕಳಿಸ್ತಾರೆ ಹೋಗಿ ಹೇಳ್ರಿ ಹಿಂಗೆ ಹಿಂಗೆ ಕೆಲಸ ಮಾಡಿಸ್ರಿ ಹೇಳಿ ಅದನ್ನೆಲ್ಲ ನಾನು ಬಿಚ್ಚಿಡಬೇಕಾಗತ್ತೆ ನಾನು ಒಂದೇ ಸಾರ್ವಜನಿಕರಿಗೆ ನಮ್ಮ ಜಿಲ್ಲೆಗೆ ನಾಳೆ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮನೆ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನನ್ನ ಕರ್ತವ್ಯ ಏನಿದೆ ನನ್ನ ಜಿಲ್ಲೆಯಲ್ಲಿ ಅದನ್ನು ಸಾರ್ವಜನಿಕರಿಗೆ ಸಹಕಾರ ಆಗ್ತಕ್ಕಂಥ ನಿರ್ಧಾರದಲ್ಲಿ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದ್ರೂ ತೀರ್ಮಾನ ತಗೊಳ್ತೀನಿ ಸಾರ್ವಜನಿಕರ ಸಹಕಾರಕ್ಕೆ ಮಾತ್ರ ಯಾದ ಪಕ್ಷದ ವಿರುದ್ಧ ಆಗಲಿ ಪರವಾಗಿ ಆಗ್ಲಿ ಯಾವತ್ತೂ ಕೂಡ ನಾವು ಮಾಡದವನಲ್ಲ ನಾವು ಮಾಡೋದಕ್ಕೂ ಹೋಗೋದಿಲ್ಲ ಇದನ್ನ ನಾನು